ಗೈಸ್, ನಾನು ಮತ್ತು ನಮ್ಮ ಧನು ಸೇರ್ಕೊಂಡು ನಮ್ಮ ಹುಡುಗಂಗೆ Prank ಮಾಡ್ದೋ. Prank ವಿಡಿಯೋ ಫುಲ್ ಸಖತ್ತಾಗೈತೆ, ಕೊನೆ ತನಕ ನೋಡಿ. ಇವತ್ತು ಬೆಳ್ ಬೆಳಗ್ಗೆನೆ ಎದ್ದು ಹಾಲಿನ ಡೈರಿಗೆ ಹೋಗಿ ಹಾಲು ಬಿಡಿಸ್ಕೊಂಡು ಬಂದು ಮನೆಗೆ ಬಂದು ನಾನೇ ಕಾಫಿ ಮಾಡಿದೆ. ಮಾಡಿದ ಕಾಫಿನ ನಾನೇ ಕುಡ್ಕೊಂಡು ನನಗೆ ನಾನೇ ಕಮೆಂಟ್ ಮಾಡ್ಕೊಂಡೆ.
शाबाश बेटा, बहुत बढ़िया।
ಆಮೇಲೆ ಕಾಫಿ ಕುಡ್ಕೊಂಡು ಚಕ್ ಅಂತ ಸ್ನಾನ ಮಾಡ್ಕೊಂಡು ಚಕ್ ಅಂತ ರೆಡಿಯಾಗಿ ಬಂದ್ಬಿಟ್ಟೆ. ಆಮೇಲೆ ನಮ್ಮ ಜೆಟ್ ಎದ್ಕೊಂಡು ಟೈಮ್ ಆಗಿತ್ತು ಅಂದ್ಬಿಟ್ಟು ನಾಷ್ಟ ತರೋಣ ಅಂತ ಹೋಟ್ಲಿಗೆ ಹೋಗ್ಬಿಟ್ಟು ನಾಷ್ಟ ತಗೊಂಡು ಬಂದು ಮನೆಗೆ ಬಂದು ನಾಷ್ಟ ಮಾಡ್ಕೊಂಡು ಕೂತಿದ್ದೆ.
A few moments later.
ಅಲ್ಲಿಂದ ನಮ್ಮ ಧನೋರ್ ಮನೆಗೆ ಹೋಗ್ಬಿಟ್ಟು ಬಲ ನಾನು ನೀನು Prank ಮಾಡವ ಅಂತಂದಿದ್ದಕ್ಕೆ ಅವ್ನು ಏನಂದ ಗೊತ್ತಾ?
ಒಬ್ನೇ.
ಹಲೋ.
ಹಲೋ.
ಹಲೋ, ಯಾರು?
ಹಲೋ.
ಹಲೋ, ಯಾರು?
ಹೇಗಿದ್ದೀರಾ?
ಹಲೋ.
ಚೆನ್ನಾಗಿದ್ದೀರಾ?
ಯಾರಂತ ಗೊತ್ತಾಯ್ತಿಲ್ಲ.
ನಾನ್ ಯಾರು ಅಂತ ಗೊತ್ತಾಯ್ತಾ?
ಮೇಡಮ್, ಈಗ ಯಾರು ಅಂತ ಹೇಳಿ, ನಮ್ಗೆ ಇವಾಗ ಟೆನ್ಷನ್ ಇದ್ದೀನಿ.
ಅಣ್ಣ.
ಇವಾಗ ತಲೆ ತಿನ್ಬೇಡಿ, ಹೇಳಿ ಯಾರು ಅಂತ ಕರೆಕ್ಟಾಗಿ.
ಎಷ್ಟ್ ದಿವ್ಸ ಆಯ್ತು ಫೋನೇ ಮಾಡಿಲ್ಲ.
ಹಲೋ.
ಹಲೋ.
ನಾನ್ರಿ ಲಲ್ಲಿ.
ಯಾರು?
ಹಲೋ.
ಹಲೋ, ಯಾರು ಅಂತ ಹೇಳಿ ಕರೆಕ್ಟಾಗಿದೆ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನ್ ಯಾರು ಅಂತ ಗೊತ್ತಾಯ್ತಾ?
ನೀವ್ ಯಾರಂತ ನಮ್ಗೇನು, ತಗೊಂಡೋಗಿ ಹೇಳಿ ಯಾರು ಅಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಷ್ಟ್ ದಿವ್ಸ ಆಯ್ತು ಫೋನೇ ಮಾಡಿಲ್ಲ.
ಇವಾಗ ಜಾಸ್ತಿ ತಲೆ ತಿನ್ನಕ್ ಯಾರು ಹೇಳಿ ಕರೆಕ್ಟಾಗಿ.
ನಮ್ನೆಲ್ಲ ಮರ್ತಿರ್ತೀರಲ್ವಾ? ಇಲ್ಲಿರುವಾಗ ಮಾತ್ರ ಯೋಚನೆ ನಿಮ್ಗೆ, ಇಲ್ಲಿಂದ
ಹಾ, ಏನ?
ಬಿಟ್ಟು ಹೋದ್ಮೇಲೆ ಯಾರು ಯೋಚನೆ ಇರಲ್ಲ ಅಲ್ವಾ?
ಹಾ.
ಗೊತ್ತಾಗಿಲ್ವಾ ಯಾರು ಅಂತ ಇನ್ನು?
ಆ, ನೀವ್ ಯಾರಾದ್ರೆ ನಮ್ಗೇನು, ಮೊದ್ಲು ಏನ್ ಹೇಳಿ ವಿಷಯ.
ಹಲೋ.
ನೀವ್ ಯಾರಾದ್ರೆ ನಮ್ಗೇನ್ರಿ ವಿಷಯ ಹೇಳ್ರಿ.
ಯಾರು ಅಂತ ಗೊತ್ತಾಗಿಲ್ವಾ?
ವಿಷಯ ಬರ್ರಿ. ನಮ್ ತಾಯಿ ಯಾರು ಅಂತ ಗೊತ್ತಿಲ್ಲ, ಯಾರು
ಏನ್ರಿ ನೀವು ಅಷ್ಟೇನು ಮರ್ತ್ಬಿಟ್ಟಿರ್ತೀರ ಎಲ್ಲಾರು?
ಹಾ.
ಹಾ.
ಇಲ್ಲ, ಅದು ಮಾಡ್ತೀನಿ.
ನಮ್ದೆಲ್ಲ ಮರ್ತ್ಬಿಡ್ತೀರ ಅಲ್ವಾ? ಇಲ್ಲಿರೋ ಮಾತ್ರ ಯೋಚನೆ ನಿಮ್ಗೆ ಇಲ್ಲಿ.
ಫೈನಲ್ ಆಗಿ ಫೋನೇ ಕಟ್ ಮಾಡ್ಬಿಟ್ಟ. ಈ Prank ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ರೆ ಒಂದು ಫಾಲೋ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಬಾಯ್.